ಚಳ್ಳಕೆರೆಯಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರತಿಷ್ಠಾನದ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಾಗರಾಜ್ ಸರ್ ಅವರಲ್ಲಿ, ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದ ಪ್ರಭುದೇವರವರಲ್ಲಿ, ಶ್ರೀಮತಿ ಡಾಕ್ಟರ್ ಅನಂತರಾಮಗೌಡರವರಲ್ಲಿ, ನಾಗರಾಜ್ ಅಧ್ಯಕ್ಷರಲ್ಲಿ, ಶ್ರೀಮತಿ ಅರವಿಂದ್ ಅವರಲ್ಲಿ, ರಘುನಾಥ್ ಅಧ್ಯಕ್ಷರ ಬಳಗದಲ್ಲಿ, ಕಾರ್ಯಕ್ರಮದ ಸಂಚಾಲಕರಾದ ಸಂಜೀವ ಮೂರ್ತಿ ಅವರಲ್ಲಿ, ವಿಜಯೇಂದ್ರ ಅವರಲ್ಲಿ, ಡಾಕ್ಟರ್ ಕೆ ಪಿ ನಾಗ ನಾಗಭೂಷಣ್ ಅವರಲ್ಲಿ, ಟಿ ಸೋಮ್ ಲೋಕೇಶ್ ಅವರಲ್ಲಿ, ಧನಲಕ್ಷ್ಮಿ ಲೋಕೇಶ್ ಅವರಲ್ಲಿ, ವೆಂಕಟೇಶ್ ಅವರಲ್ಲಿ, ಟಿ ಬಾಬು ಅವರಲ್ಲಿ, ಬಾಲಾಜಿ ಅವರಲ್ಲಿ, ಯಶವಂತ್ ಪ್ರಕಾಶ್ ಅವರಲ್ಲಿ, ಈ ಸಮಾರಂಭದಲ್ಲಿ ಭಾಗವಹಿಸಿರುವ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಈ ಎಲ್ಲ ಸಂಸ್ಥೆಯ ಎಲ್ಲ ಟ್ರಸ್ಟಿಗಳವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ದೊಡ್ಡದು ಅಂತ ಹೇಳ್ತಾರೆ. ಮಾನವ ಜನ್ಮ ಬಹಳ ದೊಡ್ಡದು. ಇದನ್ನ ಹಾಳು ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ. ಮನುಷ್ಯ ಜನ್ಮ ಬಹಳ ದೊಡ್ಡದು ಇದು. ಇದನ್ನ ಸದುಪಯೋಗ ಮಾಡ್ಕೊಳ್ಬೇಕು. ಮನುಷ್ಯ ಜನ್ಮವನ್ನ ಬಹಳಷ್ಟು ಜನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ಬದಲಾವಣೆ ಮಾಡ್ಬೇಕು ನಾವು, ಇದನ್ನ ಪರಿವರ್ತನೆ ಮಾಡ್ಕೊಳ್ಬೇಕು. ಬದಲಾವಣೆ ಪರಿವರ್ತನೆ ಆಗ್ಬೇಕು ಅಂತಂದ್ರೆ ಅದು ಎಲ್ಲಿ ಆಗ್ಬೇಕು? ನಮ್ಮ ನಮ್ಮ ಮನೆಗಳಿಂದ ಬದಲಾವಣೆ ಆಗಕ್ ಸಾಧ್ಯ ಅಂತೇಳಿ ಶರಣರು, ಸಂತರು, ಮಹಾತ್ಮರು ನಮ್ಗೆಲ್ಲ ಹೇಳ್ಕೊಂತ ಬಂದಾರ. ಮನೆಯೇ ಮೊದಲು ಪಾಠಶಾಲೆ. ಇದಕ್ಕೆ ಶಾಲೆ ಮೊದಲು ಪಾಠಶಾಲೆ ಅಂತ ಹೇಳಲಿಲ್ಲ. ಯಾರ ಮನೆಯೊಳಗ ಉತ್ತಮವಾದ ಸಂಸ್ಕಾರ ಇರ್ತದನೋ, ಅಲ್ಲಿ ಮಕ್ಕಳ ಮೇಲೆ ಸಂಸ್ಕಾರ ಆಗುತ್ತೆ. ಯಾರ ಮನೆಯೊಳಗ ಉತ್ತಮವಾದ ಸಂಸ್ಕಾರ ಇರ್ತದನೋ ಅವ್ರ ಮನೆ ಮಕ್ಕಳು ಈ ದೇಶದ, ಈ ನಾಡಿನ ಒಂದು ಶಕ್ತಿಯಾಗಿ ಹೊರಬರ್ತದೆ. ಒಂದು ಶಕ್ತಿಯಾಗಿ ಹೊರಬರಬೇಕು ಅಂತಂದ್ರೆ ನಮ್ಮ ಮನೆಗಳು ಯಾವ ರೀತಿಯಾಗಿ ನಾವು ಮಾಡ್ಕೊಳ್ಬೇಕು? ಈ ಮನೆ ಆಗಿರ್ಬೋದು, ಇದು ಒಂದು ಮನೆ ಆಗಿರ್ಬೋದು, ಈ ಶರೀರ ಅಂತಕ್ಕಂಥ ಇದು ಒಂದು ಮನೆನೇ. ಇದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಸಾಕಷ್ಟು ವಚನ ಸಾಹಿತ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಮನುಷ್ಯನೇ, ನೀನು ಬದಲಾವಣೆ ಆಗು, ನೀನು ಪರಿವರ್ತನೆ ಆಗು. ಎಂತ ಅದ್ಭುತವಾದ ವಚನ ಸಾಹಿತ್ಯವನ್ನು ನಮಗೆ ಕೊಟ್ಟರು ಅವರು ಅಂತಂದ್ರೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘಗಳು ಎರಡುಂಟು ಮನುಷ್ಯನೇ, ಈ ಪ್ರಪಂಚದಲ್ಲಿ ಎರಡು ಸಂಘದವಂತೆ. ಒಂದು ದುಷ್ಟರ ಸಂಘ, ದುರ್ಜನರ ಸಂಘ, ಕೆಟ್ಟವರ ಸಂಘ, ಒಂದು ಒಳ್ಳೆಯವರ ಸಂಘ. ಸಂಘಗಳು ಎರಡುಂಟು, ಒಂದು ಹಿಡಿ, ಒಂದು ಹಿಡಿ, ಒಂದು ಬಿಡು. ಮಂಗಳ ಮೂರುತಿ ನಮ್ಮ ಕೂಡಲ ಸಂಗಮ ದೇವನ. ನಾವು ದೇವರ ಹತ್ರ ಹೋಗ್ಬೇಕಾದ್ರೆ, ನಾವು ಗುರುಗಳ ಹತ್ರ ಹೋಗ್ಬೇಕಾದ್ರೆ ನಾವು ಮೊದಲು ಇಲ್ಲಿ ರೆಡಿ ಆಗ್ಬೇಕು. ಇಲ್ಲಿ ರೆಡಿ ಆಗೋ ವಿಷಯ ನಾವು ಹೋಗೋದ ಬರೋದಾಗತ್ತೆ ಬಿಟ್ರೆ ಬದಲಾವಣೆ ಆಗಂಗಿಲ್ಲ, ಪರಿವರ್ತನೆ ಆಗಂಗಿಲ್ಲ. ನಾವು ಹೆಂಗ ಮಾಡಿದಂಗ ಆಗುತ್ತೆ ಅಂತಂದ್ರೆ, ಇದನ್ನ ಒಂದು ಕೋಟೆ ಒಳಗ ಒಬ್ಬ ಕುರುಡ ಹೋಗ್ತಾ ಇದ್ದಂತೆ. ಆ ಕೋಟೆ ಒಳಗೆ ಒಂದೇ ಬಾಗಿಲದು. ಯಾರೋ ಮಾತಾಡೋ ಶಬ್ದವನ್ನು ಕೇಳಿಸ್ಕೊಂಡ ಅವನು. ಯಾರು ಮಾತಾಡ್ತಾ ಇದ್ದೀರಿ, ನಾನು ಬಾಗಿಲ ಹೊರಗೆ ಹೋಗ್ಬೇಕಾಗಿದೆ, ನನ್ಗೆ ಸ್ವಲ್ಪ ದಾರಿ ತೋರಿಸ್ತೀರಾ ಅಂತ ಕೇಳಿದ. ಬಾರಪ್ಪ ನೀನು ಹೋಗಂತೆ ಹೊರಗೆ ಅಂತೇಳಿ, ನೀನು ಇದನ್ನ ಗಾಡಿ ಮುಟ್ಟು, ಈ ಕೈಲಿ ಗಾಡಿ ಹಿಡ್ಕೊಂಡು ಗಾಡಿ ದಂಡಿಗೆ ಹೋಗ್ಬಿಡು, ನೀನು ಸೀದಾ ಬಾಗಿಲು ಹೊರಗೆ ಹೋಗ್ತೀಯಾ ಅಂತ ಬಂದವನು ಹೇಳಿದ. ಅವಾಗ ಇವನ್ ಗಾಡಿ ಹಿಡ್ಕೊಂಡು ಹೋದ. ಹೋಗೋ ಸಂದರ್ಭದಲ್ಲಿ ಯಾವಾಗ ಬಾಗಿಲ ಬಂತಲ್ಲ, ಆ ಟೈಮ್ನಲ್ಲಿ ಇವನು ಸ್ವಲ್ಪ ತಿಂಡಿ ಬಂತು. ಆ ಗಾಡಿಯನ್ನು ಕೈ ಬಿಟ್ಟು ಮೈ ಕೆರ್ಕೊಂಡ. ಮೈ ಕೆರ್ಕೊಂತ ಕೆರ್ಕೊಂತ ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋದ. ಬಾಗ್ಲ ಹಿಂದಕ್ಕಾಯ್ತು, ಮತ್ತೆ ಒಂದು ಕೋಟೆ ಸುತ್ತಬೇಕಾಯ್ತು ಅವನು.
ಬಂದಂತವರು ಯಾರು? ಆತನಿಗೆ ಮಾರ್ಗದರ್ಶನ ಮಾಡಿದ್ರು ಗುರುಗಳು. ನೀನು ಗಾಡಿಯನ್ನ ಬಿಡಬೇಡ, ಗಾಡಿ ಹಿಡ್ಕೊಂಡು ಹೋಗು, ಈ ಕೋಟೆಯಿಂದ ಹೊರಗೆ ಹೋಗ್ತೀಯ ನೀನು, ಈ ಭವಬಂಧನದಿಂದ ಮುಕ್ತ ಆಗ್ತೀಯ ಅಂತ ತಿಳ್ಕೊಂಡು ಬಂದಂತವ್ರು ಯಾರು? ಅವರು ಗುರುಗಳು. ಗುರು ನಮಗ್ ಮಾರ್ಗದರ್ಶನ ಮಾಡ್ತಾನು, ಗುರು ನಮಗ್ ದಾರಿ ತೋರಿಸ್ತಾನು, ನೀನ್ ಹಿಂಗ ಹೋಗು, ನೀನ್ ಹಿಂಗ ಹೋದ್ರೆ ನೀನ್ ಇದ್ರೊಳಗೆ ಗೆಲ್ತೀಯ, ನೀನ್ ಇದನ್ನ ಪಡ್ಕೊಂತೀಯ, ಇದ್ರೊಳಗೆ ಯಶಸ್ಸು ಕಾಣ್ತೀಯ ನೀನು. ಗುರು ಮಾರ್ಗದರ್ಶನ ಮಾಡಿದ ಆತನಿಗೆ. ಆತನ ಆತನ ಕರ್ಮ ಏನಿತ್ತಲ್ಲ ಮಾಡಿರೋದು, ಆತಂದ ಏನಿತ್ತಲ್ಲ ಇನ್ನು ಬಾಕಿ ಸ್ವಲ್ಪ ಉಳ್ಕೊಂಡಿತ್ತು, ಅದೇನ್ ಮಾಡ್ತು? ಗಾಡಿಯನ್ನ ಕೈ ಬಿಡಿಸ್ತು. ಆ ಗಾಡಿ ಕೈ ಬಿಟ್ಟಾಗ ಇವ್ ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟ, ಹಿಂದಕ್ಕಾಯ್ತು, ಮತ್ತೆ ಅವನು ತಿರುಗ್ಬೇಕಾಯ್ತು. ಅದಕ್ಕೆ ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದದ್ದು ಇದು. ಎಷ್ಟು ದೇವರ ಅದ್ಭುತವಾದ ಶರೀರವನ್ನು ನಮಗೆ ಕಳಿಸ್ಕೊಟ್ಟಿದ್ದಾನೆ ಇದನ್ನ ನೋಡ್ರಿ. ಈ ಕೈಯ ಈ ಕೈಯ ಹಿಂಗ ಉದ್ದಕ್ಕಿರ್ತಿತ್ತಂದ್ರೆ ನಾವು ಹೆಂಗ ಪ್ರಸಾದ ಮಾಡೋದು ಬರ್ತಿತ್ತು? ಎಷ್ಟು ಸುಂದರವಾದ ನಮ್ಮ ಶರೀರವನ್ನು ಕೊಟ್ಟಿದ್ದಾನೆ ದೇವರು, ಎಷ್ಟು ಅದ್ಭುತವಾದ ಶರೀರ ಇದೆ. ಇದನ್ನ ನಾವು ಹಾಳು ಮಾಡ್ಕೊಳ್ತಾ ಇದ್ದೇವೆ. ಈ ಕೈಯ ಇಲ್ಲಿ ಐದು ಬೆರಳುಗಳನ್ನ ಇಲ್ಲಿ ಮಡ್ಚೋಂಗ್ ಮಾಡಿದಾನೆ, ಮತ್ತಿಲ್ಲಿ ಇಲ್ಲಿ ಮಡ್ಚೋಂಗ್ ಮಾಡಿದಾನೆ. ಹಿಂಗೆ ನೆಟ್ಟಗಿರ್ತಿತ್ತು ಅಂತಂದ್ರೆ ನಾವು ನಿಮಗೆ ಊಟ ಮಾಡಿಸ್ಬೇಕಾಯ್ತು, ನೀವು ನಮಗೆ ಊಟ ಮಾಡಿಸ್ಬೇಕಾಯ್ತು. ಎಷ್ಟು ಸುಂದರವಾದ ಶರೀರ ಅದ ನೋಡ್ರಿ ಇದು. ಅದಕ್ಕೆ ಹೇಳಿದ್ದು ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದದ್ದು. ನೀನು ದೇವರೇ ನಿರ್ಮಾಣ ಮಾಡಿದಾನೆ ಈ ಶರೀರವನ್ನ. ಈ ಕಾಲ್ ಮುರಿತಂದ್ರೆ ಕಾಲ್ ಜೋಡಿಸ್ತಾರ, ಕೈ ಮುರಿತಂದ್ರೆ ಕೈ ಜೋಡಿಸ್ತಾರ, ಬಾಯಾಗಿನ ಹಲ್ಲು ಬಿದ್ದು ಅಂದ್ರೆ ಡೆಂಟಲ್ ಕಾಲಿನಾಗ ಹಲ್ಲಾಗ್ತಾರೆ, ದೃಷ್ಟಿ ಕಡಿಮೆ ಐತಂದ್ರೆ ಮತ್ತೊಂದು ಎರಡು ಕನ್ನಡಕ ಕೊಡ್ತಾರೆ. ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿದ್ದೀವಿ ಇದನ್ನ. ಆದ್ರೆ ದೇವ್ರು ಮಾಡಿರೋದಕ್ಕೂ ನಾವು ಮಾಡ್ಕೊಂಡಿರೋದಕ್ಕೂ ವ್ಯತ್ಯಾಸ ಅದ. ಬಹಳ ಅದ್ಭುತವಾದ ಸುಂದರವಾದ ನೋಡ್ರಿ. ಯಾರು ಒಂದು ಏನಾರ ಕೊಟ್ರೆ thanks ಹೇಳ್ತೇವೆ ನಾವು. ಅಂತ ದೇವ್ರ ಇಂಥ ಶರೀರ ಉತ್ತಮವಾದ ಶ್ರೇಷ್ಠವಾದ ಶರೀರವನ್ನ ಈ ಭೂಮಿಗೆ ಕೊಟ್ಟಿದ್ದಾನೆ. ಅದಕ್ಕೆ ಹೇಳ್ತಾರು ಶರಣರು, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ.
ಎಂತ ಅದ್ಭುತವಾದ ಶಕ್ತಿಯನ್ನು ನಮ್ಮ ಮೈಯೊಳಗದ. ಶಕ್ತಿ ಇದ್ದಾಗ ನಾವು ಏನ್ ಮಾಡ್ತೀವಿ? ಕೈ ಬಿಡ್ತೇವೆ ಅವನ್ನೆಲ್ಲ. ಮಾಡಬಾರ್ದು ಮಾಡಕ್ ಹೋಗ್ತೇವು, ತಿನ್ನಬಾರ್ದು ತಿನ್ನಕ್ ಹೋಗ್ತೇವು, ತಗೋಬಾರ್ದು ತಗೊಳಕ್ ಹೋಗ್ತೇವು. ಇಂಥ ಅನೇಕ ಚಟಗಳಿಗೆ ಬಲಿಯಾಗಿ ಈ ಸುಂದರವಾದ ಶರೀರವನ್ನ ಹಾಳು ಮಾಡ್ಕೊಳ್ತಾ ಇದ್ದೀವು. ಅದಕ್ಕೆ ಬಸವಣ್ಣವರು ಸಂಘಗಳು ಎರಡುಂಟು, ಒಂದು ಹಿಡಿ ಒಂದು ಬಿಡು ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವ. ಬಹಳ ಅದ್ಭುತವಾದ ಶರೀರ ಇದೆ ಅದು. ಈ ಕೈಗಳು ಶಕ್ತಿ ಇದ್ದಾಗ ನೀನು ಪೂಜೆ ಮಾಡು, ಈ ಮೈ ಒಳಗೆ ಶಕ್ತಿ ಇದ್ದಾಗ ಧ್ಯಾನ ಮಾಡು, ಸ್ಮರಣೆ ಮಾಡು, ದಾಸೋಹ ಮಾಡು. ನಿನ್ನಿಂದ ಏನು ಸಾಧ್ಯ ಆಗ್ತದನೋ ಅದನ್ನೆಲ್ಲ ನಿನ್ನಲ್ಲಿ ಶಕ್ತಿ ಇದ್ದಾಗ ಮಾಡು. ಆ ಶಕ್ತಿ ಒಳಗೆ ಕಳ್ಕೊಂತ ಹೋದಾಗ ನಾವೆಲ್ಲ ಮುಗಿದ ಬಳಕ ದೇವ್ರ ನೆನೆಸ್ತೇವ್ರಿ. ಎಲ್ಲ ಆದ ಬಳಕ ಬಾರಪ್ಪ ದೇವ್ರೇ, ನನ್ ಕಷ್ಟ ಬಂದೈತಿ ಬಾರಪ್ಪ ಅಂತೇಳಿ ಅವಾಗ ಕೇಳಕ್ ಹೋಗ್ತೀವಿ. ಎಲ್ಲಿಂದ ಬರ್ಬೇಕು? ಮಾಡಬಾರ್ದು ಮಾಡಿ, ಕುಡಿಬಾರ್ದು ಕುಡಿದು, ಸೇದಬಾರ್ದು ಸೇದ್, ತಿನ್ಬಾರ್ದು ತಿಂದು, ಅನೇಕ ಚಟಗಳಿಗೆ ಬಲಿಯಾಗಿ. ಚಟಗಳಂದ್ರೆ ಸರಾಯಿ, ಗುಟ್ಕಾ, ಪಾನ್ ಪರಾಗ್, ಮಾವ, ಮಾಣಿಕ್ ಚಂದ್, ವಿಮಾನ ಸ್ಟಾರ್, ಇವಷ್ಟೇ ಚಟಗಳು ಅನ್ಬೇಡ್ರಿ. ನಾವೇನ್ ಕೆಟ್ಟ ಬೇಗ ಬೈತೇವಲ್ರಿ, ನಾವ್ ಇನ್ನೊಬ್ರದ್ದು ಏನ್ ಹೊಟ್ಟಿ ಕಿಚ್ಚ ಒಳಗ್ ಪಡ್ಕೊಂತೇವಲ್ರಿ. ಅಂತರಂಗದ ಚಟಗಳು ಮತ್ತು ಬಹಿರಂಗದ ಚಟಗಳು ಅದಾವು. ಅಂತರಂಗದ ಚಟಗಳು, ಬಹಿರಂಗದ ಚಟಗಳು. ಇದು ಬಹಿರಂಗದ ಚಟಗಳು, ಅಂತರಂಗದ ಚಟಗಳು ಅದಾವು. ಆ ಅಂತರಂಗದ ಚಟಗಳು ನಾವ್ ಏನಾದ್ರೂ ಮಾಡಕತ್ತೀವಿ ಅಂತಂದ್ರೆ, ನಾವ್ ಎಷ್ಟು ಕಾಯಿ ಹೊಡೆದ್ರೆ ಏನು, ಎಷ್ಟು ಹರಕೆ ಹೊತ್ತರೆ ಏನು, ಏನ್ ದೇವ್ರಿಗೆ ಕೊಟ್ರೆ ಏನು, ಎಲ್ಲಾ ಕಡೆ ಸುತ್ತಿ ಬಂದ್ರೆ ಏನು, ಅಂತರಂಗ ಆತ್ಮ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳ ಕೂಟ ವಿಷವ ಕೂಡಲ ಸಂಗಮ ದೇವ. ಆವಹಾವಾದರೇನು? ಇನ್ನೊಂದು ವಚನದಲ್ಲಿ ಹೇಳ್ತಾರೆ ಅವರು, ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಭಂಗವಯ್ಯ. ಆವ ಹಾವಾದಡೇನು? ಆವ ಹಾವಾದಡೇನು ಅವರೇ? ಎಲ್ಲ ಹಾವು ಒಂದೇ ಅಲ್ಲ, ಅದಕ್ಕೆ ವಿಷಯ ಇದ್ದೇ ಇರ್ತದ ಒಳಗೆ. ಆವ ಹಾವಾದಡೇನು? ಅಂತರಂಗ ಆತ್ಮ ಶುದ್ಧವಿಲ್ಲದವರ ಸಂಘ. ನಮ್ಮ ಹೊಲದೊಳಗೆ ಒಂದು ಮುಳ್ಳಿನ ಗಿಡ ಇರ್ತೈತ್ರಿ, ಅದಕ್ಕ ಅರಿಶಿನ ಕಲರ್ ಹೂವು ಬಿಡ್ತದ. ಅದ್ರೊಳಗೆ ಸಾಸ್ವಿ ಕಾಳಿನಷ್ಟು ಕಾಳು ಇರ್ತಾವ್ರಿ. ಅದಕ್ಕ ಸಿಂಗಿ ಕಾಳ ಕೂಟ ವಿಷಯ ನೋಡ್ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಬರೀತಾರೆ. ಅಟ್ಟು ಕೆಟ್ಟ ವಿಷಯ ಇರ್ತದಂತ.
ಅದಕ್ಕೆ ಸಂಘ, ಉತ್ತಮರ ಸಂಘದೊಳಗೆ ನಾವು ಬೆಳಿಬೇಕು, ಉತ್ತಮರ ಸಂಘದೊಳಗೆ ಇದ್ದಬೇಕು, ನಮ್ಮ ಮನೆ ಮೊದಲು ಪಾಠಶಾಲೆ ಮಾಡ್ಕೊಂಡಾಗಬೇಕು. ಅವಾಗ ಮಾತ್ರ ಇವನ್ನೆಲ್ಲ ಗೆಲ್ಕೊಂತ ಹಾಕೋ ನಮಗೆ ಬರ್ತದೆ. ನಮ್ಮ ಮನೆಯೊಳಗೆ ಮೊದಲು ಚೆನ್ನಾಗಿ ತಯಾರಾಗಬೇಕು. ನಿಮ್ಮ ಮಗು ನೀವು ಪೂಜೆ ಮಾಡ್ಕೊಂತ ಕುಂದ್ರಿ, ನಮ್ಮಮ್ಮ ಬೆಳಗಿನ ಜಾವ ಪೂಜೆ ಮಾಡ್ತಾಳಂತ ಅದು ಬಂದು ಪಕ್ಕದಾಗ ಕೂತ್ಕೋತೈತೆ. ನಿಮ್ಮ ಮನೆಯೊಳಗೆ ಪೂಜೆ ಮಾಡುವಾಗ ನಿಮ್ಮ ಮಗು ನಿಮ್ಮ ಪಕ್ಕದಾಗ ಕೂತ್ಕೋ. ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ಇವತ್ತು ಮಕ್ಕಳು ಬಹಳಷ್ಟು ಸ್ಪೀಡ್ ಆಗಿದ್ದಾರೆ. ಮಕ್ಕಳು ಪ್ರತಿಯೊಂದನು ಮಗು ಗಮನಿಸ್ತಾ ಇರ್ತದೆ. ನೀವು ಜಗಳಾಡೋದು ಗಮನಿಸ್ತದ, ನೀವು ಬೇಯೋದು ಗಮನಿಸ್ತದ. ಬಹಳ ಅದ್ಭುತವಾದ ಮಕ್ಕಳು. ಮಕ್ಕಳ ಹತ್ತಿಕ್ಕೆ ನಾವು ಹೆಂಗ ಹೋಗ್ಬೇಕಾಗಿದೆ ಅಂತಂದ್ರೆ ಅವ್ರನ್ನ ನಾವು ಕರ್ಕೊಂಡು ಈಗ ನೀವೆಲ್ಲ ಇಲ್ಲಿ ಬಂದಿದ್ದೀರಲ್ಲ, ಅವ್ರನ್ನ ಅವ್ರ ಜೇಬಿನಾಗ ಚಟ್ಗಳನ್ನ ಇಟ್ಕೊಳ್ತಾ ಇದ್ದಾರು. ಇಂಥ ವಾತಾವರಣದಲ್ಲಿ ನಾವು ನಮ್ಮ ಮನೆಯೊಳಗ ಉತ್ತಮವಾದ ಸಂಸ್ಕಾರ ಕೊಡ್ಬೇಕಾಗಿದೆ. ಆ ಕಾರ್ಯವನ್ನು ಯಾವ ತಾಯಿ ಮಾಡ್ತಾಳೋ ಅವ್ರ ಮಕ್ಕಳು ಚೆನ್ನಾಗಿರ್ತಾರೆ. ತಾಯಿ ಅವ್ರದ್ದು ಬಹಳ ಪಾತ್ರ ಇದೆ ಇದ್ರಲ್ಲಿ. ಮಗು ಹೊಟ್ಟಿ ಒಳಗೆ ಇರುವಾಗನ ಮಗು ಹೊಟ್ಟಿ ಒಳಗೆ ಇರುವಾಗನ ಸಂಸ್ಕಾರ ಸ್ಟಾರ್ಟ್ ಆಗಿರ್ತದೆ ತಾಯಿಯವರು. ಅದಕ್ಕ ಹಿಂದಿನ ಮಹಾತ್ಮರು, ಶರಣರು, ಸಂತರು ನೋಡ್ರಿ, ತಾಯಂದ್ರವರು ಒಳ್ಳೆ ಒಳ್ಳೆ ಬುಕ್ಗಳನ್ನ, ಒಳ್ಳೆ ಒಳ್ಳೆ ಗ್ರಂಥಗಳನ್ನ ಓದೋದಾಗ್ಲಿ, ಶಿವಾನುಭವ, ಪ್ರವಚನ, ಪುಣ್ಯಕಥೆ, ಭಜನ, ಕೀರ್ತನ, ಸ್ಮರಣೆ ಒಳಗ ಹೋಗಿ ಕೂತ್ಕೊಳ್ಳೋದಾಗ್ಲಿ ಯಾವ ತಾಯಿ ಮಾಡ್ತಾಳೋ ಆ ತಾಯಿ ಹೊಟ್ಟೆಯೊಳಗೆ ಮಗು ಇರ್ತದ, ಅದು ತಗೊಳ್ತಾ ಇರ್ತದ. ಎಂಟನೇ ತಿಂಗಳು ತಾಯಿ ತುಂಬಿತು ಅಂತಂದ್ರೆ, ಎಂಟು ತಿಂಗಳು ತುಂಬಿತು ಅಂದ್ರೆ ಮಗು ಒಳಗೆ ರೆಡಿ ಆಗಿರ್ತದ. ಎಂಟು ತಿಂಗಳ ಹಿಂದೆ ಎಲ್ಲ ರಕ್ತ ಮಾಂಸ ತಗೊಂಡು ಬದುಕ್ತಾ ಇರ್ತದ ಮಗು. ಎಂಟು ತಿಂಗಳು ತುಂಬಿತಂದ್ರೆ ಅರಿವು, ಆಚಾರ, ಅನುಭವ ತಗೊಳಕ್ ಶುರು ಮಾಡ್ತದ ಅದು. ನೀವು ಹೊರಗೆ ಏನ್ ಮಾತಾಡ್ತಿರೋ, ನೀವು ಮನೆಯೊಳಗೆ ಏನ್ ಪೂಜೆ ಮಾಡ್ತಿರೋ, ನೀವು ಸ್ಮರಣೆ ಮಾಡ್ತಿರೋ, ಗ್ರಂಥಗಳನ್ನು ಓದ್ತಿರೋ, ಅದು ತಾಯಿಂದ್ರ ಗರ್ಭಿಣಿ ತಾಯಿ ಅಂದ್ರೆ ಇದ್ದಾಗ ತಾಯಿಂದ್ರಿಗೆ ಬುಕ್ಕ ಓದಕ, ಸ್ಮರಣೆ ಮಾಡಕ, ಪೂಜೆ ಮಾಡಕ ಹೆಚ್ಚಿಗೆ ಹೇಳೋದು. ಯಾಕಂದ್ರೆ ಅದು ಪ್ರತಿಯೊಂದೂ ಹೋಗ್ತಾ ಇರ್ತದ ಇಲ್ಲಿಂದ. ಮತ್ತ ತಾಯಿಂದ್ರು ಹೆರಿಗೆಗೆ ಅಂತ ಅವ್ರ ಮನೆಗೆ ಹೋಗಿರ್ತಾರೆ, ಕಟ್ಟಿ ಕುತ್ಕೊಂಡು ಊರ್ ಮಂದಿದೆಲ್ಲ ಮಾತಾಡ್ಕೊ ಕೂತಾರಂತಂದ್ರೆ ಮುಂದೆ ಹುಟ್ಟೋ ಮಗು ಕಟ್ಟಿ ಕುತ್ಕೊಂಡು ಊರ್ ಪಂಚಾಯತಿ ಮಾಡೋರ ಅವ್ರು.
ಅದೇ ಉಳ್ಕಂಗೆ ಇಲ್ಲ ಈಗ ಅದಕ್ಕಿಂತ ಹೆಚ್ಚಿಗೆ ಮಾಡ್ತಾವ ಅವು.
ಮತ್ ಕಟ್ಟಿ ಕುತ್ಕೊಂಡು ಊರ್ ಮಂದಿ ಕೂಡ ಜಗಳ ಆಡ್ಕೊಂಡ್ ಕೂತ್ರಂದ್ರೆ ಮುಂದ್ ಬರೋದ್ ಮಗು ಊರ್ ಮಂದಿ ಕೂಡ ಜಗಳ ಆಡೋದ ಅದು.
ಇಲ್ಲಿಂದ ಸಂಸ್ಕಾರ ಶುರು ಆಗುತ್ತದೆ ನಮ್ಮ ಮನೆಯೊಳಗೆ. ಇಲ್ಲಿಂದ ಸಂಸ್ಕಾರ ಶುರು. ಈ ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯವನ್ನು ಏನಾದ್ರೂ ನಾವು ಮಾಡ್ಕೊಂತ ಹೋದೀವಿ ಅಂತಂದ್ರೆ, ನಮ್ಮಲ್ಲಿ ಹಳ್ಳಿ ಒಳಗೆ ಒಂದು ಮಾತು ಹೇಳ್ತಾರೆ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ. ಒಳ್ಳೆ ಗುಣಗಳನ್ನ, ಒಳ್ಳೆ ಭಾವನೆಗಳನ್ನ, ಒಳ್ಳೆ ಮನಸ್ಸುಗಳನ್ನ, ಒಳ್ಳೆ ಕಣ್ಣುಗಳನ್ನ, ಒಳ್ಳೆ ಕಿವಿಗಳನ್ನ, ಇವನ್ನೆಲ್ಲ ನಾವು ಒಳ್ಳೆ ಇಟ್ಟಾಗ ಸದಾ ದೇವ್ರು ನಮ್ಮೊಳಗೆ ನೆಲೆಸ್ತಾನ. ಅದಕ್ಕೆ ಹೇಳಿದ್ರು, ತನ್ನ ಬಿಟ್ಟು ದೇವರಿಲ್ಲ. ನೀವು ಯಾವಾಗಲೂ ನಿಮ್ಮ ನೀವು ಎಲ್ಲಿ ಹೋಗ್ತೀರ ಅಲ್ಲಿ ನಿಮ್ಮ ಹಿಂದೆ ಬರ್ತದ ದೇವರು. ನೀವು ಎಲ್ಲಿ ಕುಣ್ತೀರ ಅಲ್ಲಿ ದೇವ್ರು ಇರ್ತಾನ. ನೀವು ಏನ್ ಮಾತಾಡ್ತೀರಲ್ಲ, ಈ ಮಾತುಗಳು ಅದು ಗುರು ವಾಕ್ಯ ಆಗಿ ಹೊರ ಬರ್ತಾವು, ಅದು ಶಕ್ತಿ ವಾಕ್ಯ ಆಗಿ ಬರ್ತಾವು. ನೋಡ್ರಿ, ನೀವು ಮಕ್ಕಳಿಗೆ ಬೈಯುವಾಗ ಒಂದೊಂದು ಪದಗಳನ್ನ ಬೇ ಬೈತಾರೆ ಹಳ್ಳಿ ಒಳಗೆ. ಅವ್ನಿಗೆ ಏನ್ ಕೆಟ್ಟ ಶಬ್ದ ಬೈದಿರ್ತಾರೋ ಅದು ಮುಂದೆ ಹೋಗಿ ಅವ್ನಿಗೆ ಅದೇ ಆಗಿರ್ತದೆ. ನಮ್ಮ ತಾಯಿ ಇವತ್ತು ನನಗೆ ಹಿಂಗ ಅಂದಳು, ಹಿಂಗಾಯ್ತು ಅಂತ. ಎಲ್ಲರಲ್ಲಿ ಶಕ್ತಿ ಅದ, ಎಲ್ಲರಲ್ಲಿ ದೇವರದಾನ. ಆದ್ರೆ ನಾವು ಅದನ್ನ ಮಾಡ್ಕೊಳ್ಳೋದು ಏನೈತಲ್ರಿ, ಬಹಳ ಶ್ರಮ ಐತೆ ಅದು ಸ್ವಲ್ಪ. ಈಗ ನಾವು ಹೇಳಾಕತ್ತೀವಿ, ಕೆಲವೊಬ್ರು ಕೇಳಿದ್ರು, ಕೆಲವೊಬ್ರು ಕೇಳಲಿಲ್ಲ. ಕೇಳೂ ಕೊಡಂಗಿಲ್ಲ ಅದು. ಅದು ಕೈ ಆಡಿಸ್ಬಿಡ್ತೇವೆ, ನಡಿ ಆ ಕಡೆ ಹೋಗೋಣ. ಅಲ್ಲಿ ಕುರುಡ ಕುರುಡು ಗೋಡೆ ಬಿಟ್ಟಿಸಿದ. ಅಲ್ಲಿ ಗುರುಗಳ ಮಾತು ಕೇಳಿದ್ರೆ ಹೊರಗೆ ಬರ್ತಿದ್ದ ಆತ. ಆದ್ರೆ ಹೊರಗೆ ಬರಕ್ಕೆ ಅಲ್ಲಿ ಇಲ್ಲಲ್ಲ ಅವಕಾಶ. ನಾವು ಹಿಂದೆ ಮಾಡಿರೋ ಕರ್ಮ ಏನೈತಲ್ಲ ಅದು ಕುಂದ್ರು ಕೊಡಂಗಿಲ್ಲ. ಹೇಳು ನಡಿ ಮನೆಗೆ. ದೇವಸ್ಥಾನ ಹತ್ತಿಕ್ಕೆ ಹೋದ್ರೂ ಅಲ್ಲೂ ಸಮಾಧಾನ ಇಲ್ಲ, ಅದು ಕುಂದ್ರು ಕೊಡಂಗಿಲ್ಲ, ನಡಿ. ಚಂಚಲ ಗುಣವ ಹರೆಗುಡದಂತೆ, ಗೊಂಚಲ ಗುಣಗಳು ಸೋರಿ ಬಿಡದಂತೆ ಎಲೆ ಮಾನವ ಧ್ಯಾನವ ಮಾಡು. ಸಕುಬಾಯಿ ಎಂತ ಭಕ್ತಿ ಮಾಡಿದಳು, ನೀವೆಲ್ಲ ನೋಡ್ತೀರಿ, ಟಿವಿ ಒಳಗೆ ನೋಡಿದಿರಿ, ಎಲ್ಲ ಪುರಾಣ ಕೇಳ್ತೀರಿ. ಎಂತ ಭಕ್ತಿ ಸದಾ ದೇವರ ಒಂದು ಮನಿ ಸೇವೆ ಮಾಡಕ್ಕ ಸಕುಬಾಯಿ ಅಲ್ಲಿ ಪಂಡ್ರಾಪುರದಾಗ, ಇಲ್ಲಿ ಸಕುಬಾಯಿ ದೇವರ ಸೇವೆ ಮಾಡ. ಅದಕ್ಕೆ ನಾವು ಏನದೀವಲ್ಲ, ನಾವು ತಿದ್ದುಕೊಳ್ಬೇಕಾಗಿದೆ, ನಾವು ಬದಲಾವಣೆ ಆಗ್ಬೇಕಾಗಿದೆ, ಪರಿವರ್ತನೆ ಆಗ್ಬೇಕಾಗಿದೆ. ಶರಣರು ನಮಗೆ ಬಹಳ ಸಂದೇಶವನ್ನು ಕೊಟ್ಟರು, ಸತ್ಯ ಶುದ್ಧ ವಚನ ಸಾಹಿತ್ಯಗಳನ್ನು ನಮ್ಗೆ ಕೊಟ್ಟರು.